ಇಲ್ಲಿ ಯಾರು ಬಂದಿಲ್ಲ ಇವತ್ತು ಯಾರು ಬಂದಿಲ್ಲ ಇ ಬಂದಿದ್ದಾರೆ ತಹಸೀಲ್ದಾರ್ ಆಫೀಸಲ್ಲಿ ಯಾರು ಬಂದಿಲ್ಲ ಇಲ್ಲಿ ಒಗಳು ಬಂದಿಲ್ಲ ಬರ್ಬೇಕಲ್ಲ ಬೇರೆ ಯಾರಾದ್ರೂ ಬರ್ಬೇಕಲ್ಲ ಈಗ ಒಂದು ಒಂದು ಸೀರಿಯಸ್ ಇನ್ಸ್ಟ್ರಕ್ಷನ್ಸ್ ಕೊಟ್ಬಿಡಿ ನಾನು ಸುಮ್ಮನೆ ಯಾಕೆ ಎಲ್ಲರಿಗೂ ಕೆಲಸ ಕಾರ್ಯ ಇದಾಗತ್ತೆ ಹೇಳಿ ನಾನು ಅವಾಯ್ಡ್ ಮಾಡಿದ್ರೆ ಇವರು ಈ ರೀತಿ ನೋಡಿ ಜನಗಳೇನಾದ್ರೂ ಸಮಸ್ಯೆ ಕೇಳಿದ್ರೆ ಇಲ್ಲಿ ಪಿ ಒ ಇಲ್ಲ ಇಲ್ಲಿ ಯಾವ ಜವಾಬ್ದಾರಿ ತಗೊಂಡ್ ಎಲ್ಲರೂ ಇವನ್ ಪಿ ಆರ್ ಇ ಡಿ ಇರಬೇಕು ರೂರಲ್ ರೂರಲ್ ರೋಡ್ಸ್ ಅವ್ರು ಇರಬೇಕು ಡ್ರಿಂಕಿಂಗ್ ವಾಟ್ರವ್ರು ಇರಬೇಕು ಇವರೆಲ್ಲರೂ ಇರಬೇಕಲ್ಲ ರೀ ಅಲ್ಲ ಅವರಿಗೆಲ್ಲ ನೀವು ಸ ನೀವು ಸೀರಿಯಸ್ ಆಗಿ ನೀವು ಹೇಳಿ ನಾವೀಗ ನಾನು ನೆಕ್ಸ್ಟ್ ಈಗ ನಾಲ್ಕೈದು ದಿವಸ ಪ್ರೋಗ್ರಾಮ್ ಇದನ್ನು ನನಗೆ ಹಾಕ್ಕೊಳ್ತಾ ಇದ್ದೀನಿ ಅವ್ರು ಇರಬೇಕು ರೀ ಏನಾದರೂ ಜನ ಈಗ ಬೇರೆ ಬರೀ ನಾವು ಬಂದಿರೋ ಕೆಲ್ಸಕ್ಕೆ ಮಾತ್ರನೇ ಕೇಳ್ತಾರೆ ಬೇರೆ ಎಲ್ಲ ಸಮಸ್ಯೆ ಕೇಳ್ತಾರಲ್ಲ ಜನ ಹಾಂ ಇಲ್ಲ ನೆಕ್ಸ್ಟ್ ನಾನು ಡಿ ಸಿನೇ ಬರ್ಬೇಕು ಅಂದ್ಬಿಡ್ತೀನಿ ಅಷ್ಟೇ ಯಾಕೆ ಹಾಂ ನೀವು ಕೆಲಸ ಕಾರ್ಯ ಬಿಟ್ಬಿಟ್ಟು ನೀವು ಮತ್ತು ಡಿ ಸಿಇ ಬಂದುಬಿಟ್ರೆ ಬರ್ತಾರೆ ಅವಾಗ ಬೇರೆದಾಗೆ ಅಲ್ಲ ಇದೆಲ್ಲ ಸ್ವಲ್ಪ ಸೀರಿಯಸ್ ಆಗಿ ತೊಗೋಬೇಕಲ್ಲ ಅಲ್ಲ ನಾವು ಏನೋ ಆಯಿತು ಎಲ್ಲರಿಗೂ ಯಾಕೆ ಮಾಡೋದು ಮಾಡೋದಂದರೆ ಇಂಥ ಟೈಮಲ್ಲೂ ಇವ್ರು ಬರಲಿಲ್ಲ ಅಂದರೆ ನಾವೇನು ಜಾತ್ರೆ ಮಾಡ್ಕೊಂಡು ಬರೋಕ್ಕಾಗತ್ತೆ ಎಲ್ಲರಿಗೂ ಕೆಲಸ ಕಾರ್ಯ ಬಿಡಿಸಿ ನೋಡಿ ಇದು ಇದು ಹೇಳ್ಬಿಡಿ ಈಗ ಸೀರಿಯಸ್ ಆಗಿ ಓಕೆ ಓಕೆ ಅವರೆಲ್ಲ ಅವ್ರ ಜಟ್ನಿ ಎಲ್ಲರಿಗೂ ಅವ್ರಿಗೆಲ್ಲ ವಾಟರ್ ಸಪ್ಲೈ ಅವ್ರು ಎಲ್ಲರೂ ಇರ್ಬೋದು ಅವ್ರು ಯಾರು ಏನು ಅಂತಾರೆ ಅವ್ರಿಗೆ ಜವಾಬ್ದಾರಿನೇ ಇದ್ದಂಗೆ ಇಲ್ಲ ಲೆಕ್ಕದಲ್ಲಿದೆ ಅವರು ಅಲ್ಲಿ ಅವರು ಸಂಬಂಧಪಟ್ಟಿದ್ದು ಈಗ ಪಿ ಎಸ್ ವೈ ಇದ್ರು ಇದು ನಮ್ಮದು ಕೆ ಆರ್ ಆರ್ ಎದು ರೋಡ್ ಇದ್ರೆ ಅವ್ರಿಗೆ ಅವ್ರಿದ್ರೆ ಆಯಿತು ಬೇರೆ ಯಾರು ಬರಂಗಿಲ್ಲ ಬೇರೆ ಜನ ಕೇಳಲ್ಲ ಊರಲ್ಲಿ ಸಮಸ್ಯೆ ಹಾಂ ಮತ್ತೆ ಓಕೆ ಹೇಳ್ಬಿಡಿ ಹೇಳ್ಬಿಡಿ ಹಾಂ ಓಕೆ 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 ಥ್ಯಾಂಕ್ ಯು